ನಮಸ್ತೆ ಕರ್ನಾಟಕ, ನಾನು ಚನ್ನಕೇಶವ್. ಇಂದಿನ ವಿಚಾರ ಹಾಸನಾಂಬೆ ದೇವಿಯ ಯಶಸ್ವಿ ಕಾರ್ಯಕ್ರಮದ ಬಗ್ಗೆ. ಹೌದು, ಐತಿಹಾಸಿಕ ಹಾಸನಾಂಬೆ ದೇವಿಯ ದರ್ಶನ ಇಂದು ಕೊನೆಯಾಗಿದೆ. 13 ದಿನಗಳ ದೇವಿಯ ದರ್ಶನ ಇದ್ದಿದ್ರಿಂದ ಆ 13 ದಿನಗಳಲ್ಲಿ 25ರಿಂದ 26 ಲಕ್ಷ ಜನರು ಹಾಸನಾಂಬೆ ದರ್ಶನವನ್ನ ಪಡೆದಿದ್ದಾರೆ. ಆದಿಶಕ್ತಿಯ ದರ್ಶನವನ್ನ ಪಡೆದು ಆದಿಶಕ್ತಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಸುಮಾರು 23ರಿಂದ 24 ಕೋಟಿವರೆಗೂ ಕೂಡ ದೇವಸ್ಥಾನದ ಆದಾಯ ಬಂದಿದೆ. ಭಕ್ತಾದಿಗಳು ನೀಡಿದ್ದಾರೆ ಒಡವೆ ಮುಖಾಂತರ, ಹಣದ ಮುಖಾಂತರ ಒಂದಿಷ್ಟು ಒಂದು ಉತ್ತಮವಾದಂತಹ ಆದಾಯ ಆದಿಶಕ್ತಿ ಹಾಸನಾಂಬೆಗೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ವರ್ಷಕ್ಕೊಮ್ಮೆ ಮಾತ್ರ 13 ದಿನಗಳ ದರ್ಶನ ನೀಡುವಂತಹ Hassan ದ ಅಧಿದೇವತೆ ಐತಿಹಾಸಿಕ ಹಾಸನಾಂಬೆಯ ದರ್ಶನ ಇಂದು ಸಂಪನ್ನಗೊಂಡಿದೆ. ಈ ಬಾರಿಯ ದರ್ಶನಕ್ಕೆ ರಾಜಕಾರಣಿಗಳು, ಸಿನಿಮಾ ನಟ ನಟಿಯರು, ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು. ಲಕ್ಷಾಂತರ ಭಕ್ತರು ಕೂಡ ಆಗಮಿಸಿದ್ರು ಅಂತ ದೇವಸ್ಥಾನದ ಮೂಲಗಳಿಂದ ತಿಳಿದು ಬಂದಿದೆ. ಈ ಬಾರಿ ಸಾಲು ಸಾಲು ಹಬ್ಬಗಳಿದ್ದು, ರಜೆಗಳಿದ್ದು ಕಾರಣದಿಂದ ದರ್ಶನಕ್ಕೆ 25ರಿಂದ 26 ಲಕ್ಷ ಹೆಚ್ಚಾಗಿ, ಅಂದ್ರೆ ಹೋದ್ ಸಾರಿಗಿಂತ ಈ ಸಾರಿ ಒಂದು 4-5 ಲಕ್ಷ ಜನ ಜಾಸ್ತಿಯಾಗಿ ಹಾಸನಾಂಬೆಯ ದರ್ಶನವನ್ನ ಮಾಡಿದ್ದಾರೆ ಅಂತ ಮಾಹಿತಿಗಳನ್ನ ದೇವಸ್ಥಾನದ ಮೂಲಗಳಿಂದ ಲಭ್ಯವಾಗಿದೆ. ಈ ಬಾರಿ ಇಷ್ಟು ಲಕ್ಷ ಜನರು ಕೂಡ ಆಗಮಿಸಿದ್ರು. ಯಾವುದೇ ಅಹಿತಕರ ಘಟನೆಗಳು ಅಲ್ಲಿ ನಡೆದಿಲ್ಲ. ಸಣ್ಣ ಪುಟ್ಟ ನೂಕು ನುಗ್ಲು ಬಿಟ್ರೆ ಕಾಲ್ತುಳಿತ, ಗಲಾಟೆ, ಬೇಕಾಬಿಟ್ಟಿ ಸರತೆ ಬಿಟ್ಟು ನುಗ್ಗೋದು, ಒಂದಿಷ್ಟು ದಬ್ಬಾಳಿಕೆ ಮಾಡೋದು, ಯಾವುದೇ ರೀತಿಯ ಸಮಸ್ಯೆಗಳು ಅಲ್ಲಿ ಕಂಡು ಬಂದಿಲ್ಲ. ಉತ್ತಮವಾದ ವ್ಯವಸ್ಥೆಗಳನ್ನ ಜಿಲ್ಲಾಡಳಿತ ಮಾಡಿತ್ತು ಅಂತ ಮೆಚ್ಚುಗೆಯ ಮಾತುಗಳು ಜಿಲ್ಲೆಯ ಜನರಿಂದ ಕೇಳಿ ಬಂದಿದೆ. ಹೆಚ್ಚಾಗಿ Hassan ಜಿಲ್ಲಾ ಉಸ್ತುವಾರಿಗಳಾದ ಸಚಿವರಾದ krishnabairegowda ರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಮಳೆ, ಬಿಸಿಲು, ರಾತ್ರಿ ಹಗಲು ಎನ್ನದೇ ಸ್ವತಃ Hassan ಜಿಲ್ಲಾ ಉಸ್ತುವಾರಿ ಸಚಿವರಾದ krishnabairegowda ರು ಸ್ಥಳದಲ್ಲೇ ನಿಂತು ಮಧ್ಯರಾತ್ರಿಯೂ ಕೂಡ ಬಂದು, ಮಳೆಯಲ್ಲಿ ಬಂದು ಜನರೊಂದಿಗೆ ಬೆರೆತು ಅಧಿಕಾರಿಗಳನ್ನ ಯಾರು ಕೂಡ ಕಾಲಹರಣ ಮಾಡದಂತೆ, ಎಲ್ಲಿಯೂ ಹೋಗದಂತೆ ಅಲ್ಲೇ ಸ್ಥಳದಲ್ಲೇ ಇರ್ಬೇಕು. ಅವರು ಸೋಂಬೇರಿಗಳ ರೀತಿಯಲ್ಲಿ ಹೇಳ್ಬೇಕಲ್ಲಿ ಹೋಗೋದು, ಸೈನ್ ಹಾಕೋದು, ಬರೋದು, ಮುಖ ತೋರಿಸೋದು, ಅಲ್ಲಿಂದ ಹೋಗೋದು, ಅಥವಾ ಅವ್ರು ಯಾರೋ ಕುಟುಂಬದವ್ರು ಬರ್ತಾರೆ ಅವರಿಂದ ಅವ್ರನ್ನ ಕರ್ಕೊಂಡು ಹೋಗುವಂಥದ್ದು, ಈ ತರದ ಯಾವುದೇ ಒಂದು ಆಕ್ಟಿವಿಟಿಯಲ್ಲಿ ನಡೆಯದಂತೆ, ಯಾವುದು ನಡೀಬಾರ್ದು ಆ ಥರ ಸಮಸ್ಯೆಗಳು ಆ ಥರ ಎಲ್ಲೂ ಕೂಡ ಆಗದಂತೆ ಅವರೇ ಸ್ವತಃ ಅಲ್ಲಿ ನಿಂತು ಅಧಿಕಾರಿಗಳನ್ನ ಒಂದಿಷ್ಟು ಅವರ ಒಂದು ಹಿಡಿತದಲ್ಲಿ ಇಟ್ಕೊಂಡು ಭಯದಿಂದ ಎಲ್ಲರೂ ಕೂಡ ಭಯ ಭಕ್ತಿಯಿಂದ ಆದಿಶಕ್ತಿ ದೇವಿಯ ಸೇವೆಯನ್ನ ಮಾಡಬೇಕು, ನಮ್ಮ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸಬೇಕು ಅಂತೇಳಿ ಸ್ವತಃ ಮಂತ್ರಿಗಳೇ ಮೈಕನ್ನ ಇಟ್ಕೊಂಡು ರಾತ್ರಿ ಮಳೆಯಲ್ಲೂ ಕೂಡ ಜನರನ್ನ ಸರತಿ ಸಾಲಿನಲ್ಲಿ ಹೋಗುವಂತೆ ಮನವಿಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥ ಒಂದು ವಿಡಿಯೋ ಸಾರ್ವಜನಿಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಖಂಡಿತ ಜನರು ಅದ್ರ ಬಗ್ಗೆ ಬಹಳಷ್ಟು ಮೆಚ್ಚುಗೆಯನ್ನ ಸೂಚಿಸಿದ್ರು. ಕೃಷ್ಣ ಬೈರೇಗೌಡರ ಒಂದು ಕಾರ್ಯವೈಖರಿಯ ಬಗ್ಗೆ, ಅವರ ಜವಾಬ್ದಾರಿಗಳ ಬಗ್ಗೆ. ರಾತ್ರಿನೂ ಕೂಡ ಮಳೆಯಲ್ಲಿ ಅವರು ಬಂದು ಖುದ್ದು ನಿಂತಲ್ಲಿ ಸ್ಥಳದಲ್ಲಿ ಜನರ ಜೊತೆನಲ್ಲಿ ಬೆರೆತು ನಿಮ್ ಸಮಸ್ಯೆ ಏನು, ನಿಧಾನಕ್ಕೆ ಹೋಗಿ ದರ್ಶನ ನಿಧಾನಕ್ಕೆ ಎಲ್ರಿಗೂ ಕೂಡ ಸಿಗುತ್ತೆ, ಆದಿಶಕ್ತಿಯ ದರ್ಶನವನ್ನ ಪಡೆದು ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ಎಲ್ಲರನ್ನೂ ಕೂಡ ಮಾತಾಡಿಸಿ ಅವರು ಕಳಿಸ್ತಾ ಇದ್ದಂತ ರೀತಿ ಜನರಿಗೆ ಇಷ್ಟ ಆಗಿತ್ತು. ರಾಜ್ಯದ ಜನರು ಅದನ್ನ ಎಲ್ಲರೂ ಕೂಡ ನೋಡಿದ್ದಾರೆ. ಕೃಷ್ಣ ಬೈರೇಗೌಡರು ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಬಹಳ ಖಡಕ್, ಪ್ರಾಮಾಣಿಕ, ಸದಾ ಏನನ್ನಾದ್ರೂ ಒಂದು ಹೊಸ ಹೊಸ ಕೆಲಸಗಳನ್ನ ಸಾರ್ವಜನಿಕರಿಗೆ ಮಾಡಬೇಕು, ನೀಡಬೇಕು ಅಂತಹ ಒಂದು ತುಡಿತ ಇರ್ತಕ್ಕಂತಹ ರಾಜಕಾರಣಿ. ಅವರು ಇಲ್ಲಿ ಬಂದು, ಅಂದ್ರೆ Hassan ದಲ್ಲಿ ಬಂದು ಒಂದು ಉಸ್ತುವಾರಿ ತಗೊಂಡು ಹಾಸನಾಂಬೆಯ ಜವಾಬ್ದಾರಿಯನ್ನ ತಗೊಂಡು ಆ ಉತ್ಸವದ ಕಾರ್ಯಕ್ರಮಗಳ ಬಗ್ಗೆ ಜವಾಬ್ದಾರಿಯನ್ನ ನಿಭಾಯಿಸಿದಂತ ರೀತಿ ಮಾತ್ರ ಎಲ್ಲ ಯುವ ರಾಜಕಾರಣಿಗಳು ಅದನ್ನ ಗಮನಿಸಬೇಕು.
Hasanamba ಬಂದ್ರೆ ಒಂದು ರೀತಿ ಗೊಂದಲದ ಗೂಡಾಗ್ತಾ ಇತ್ತು ಅಂತ ಈ ಬಾರಿ ಇಷ್ಟು ಸುಗಮವಾಗಿ ಆಗಿರೋದ್ರಿಂದ ಇಡೀ Hassan ಜಿಲ್ಲೆಗೆ, Hassan ದ ಜನಗಳಿಗೆ ಒಂದು ಗೌರವ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇದೆಲ್ಲದರ ಪ್ರಯುಕ್ತವಾಗಿ ಒಟ್ಟು ದರ್ಶನ ಮಾಡಿರುವವರ ಅಂದಾಜು 26,13,000 ಜನ ದರ್ಶನವನ್ನ ಈ ಬಾರಿ ಪಡೆದಿದ್ದಾರೆ ಈ ವರ್ಷದಲ್ಲಿ. ಈ ವರ್ಷ 21 ಕೋಟಿ 82 ಲಕ್ಷ ಬರೀ ಟಿಕೆಟು ಮಾರಾಟದಿಂದ ಆದಾಯ ಬಂದಿದೆ. ಹುಂಡಿ ತೆರೆದ್ರೆ ಅದು ಒಂದು 3 ಕೋಟಿ ಮೇಲೆ ಬರುತ್ತದೆ. ಒಟ್ಟಾರೆ ಆದಾಯ 25 ಕೋಟಿಗಿಂತ ಹೆಚ್ಚು ಆಗ್ಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ.
ರಾಜಕಾರಣಿ ಅಂದ್ರೆ ಅಥವಾ ಅಧಿಕಾರಿಗಳು ಅಂದ್ರೆ AC ರೂಮ್ನಲ್ಲಿ ಕುಳಿತು ಆವಾಜ್ ಹಾಕಿ ದಬ್ಬಾಳಿಕೆ ಮಾಡೋದಲ್ಲ, ಜನರ ಜೊತೆ ಬೆರೆತು ಜನರ ಮಧ್ಯದಲ್ಲಿ ನಿಂತು ಕೆಲಸ ಮಾಡೋನು ನಿಜವಾದ ರಾಜಕಾರಣಿ ಅನ್ನೋದನ್ನ ಕೃಷ್ಣ ಬೈರೇಗೌಡರು ಇವತ್ತು ಮಾಡಿ ತೋರಿಸಿದ್ದಾರೆ. ಮುಂದೆ ಯಾರೇ ಉಸ್ತುವಾರಿಗಳಾಗ್ಲಿ, ಅಲ್ಲಿ ಅಧಿಕಾರಿಗಳಿರ್ಲಿ, ಇವರ ನಡೆಯನ್ನ ಅನುಸರಿಸಿದ್ರೆ ಸಾಕು ಎಂಬುದು ಎಲ್ಲೆಡೆ ಕೇಳಿ ಬರ್ತಾ ಇರ್ತಕ್ಕಂಥ ಒಂದು ಮಾತು. ಹಾಗೆ ಇನ್ನೊಂದು ಪ್ರಮುಖವಾಗಿ, ಈ ಬಾರಿ ಹಾಸನಾಂಬ ದೇವಿಗೆ ಕೊನೆ ದಿನ ಕೊಂಡ ಆಯ್ದ್ರು ಅಲ್ಲಿನ ಜಿಲ್ಲಾಧಿಕಾರಿ. ಅದ್ರ ಬಗ್ಗೆ ಒಂದಿಷ್ಟು ಅಪರಾಧ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಅವರು ಜಿಲ್ಲಾಧಿಕಾರಿ ಒಪ್ಪೋಣ, ಆದ್ರೆ ಅವರು ಮನುಷ್ಯರು, ದೈವಭಕ್ತರು, ಅವರಿಗೆ ಅವರ ಭಕ್ತಿಯನ್ನ ದೇವಿಗೆ ಅರ್ಪಿಸೋಕೆ ಸ್ವಾತಂತ್ರ್ಯ ಇಲ್ವಾ? ಕೆಲವರು ಅದನ್ನು ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ಕೆಲವರು ಮಾತ್ರ ಅವರು ಮೂಢನಂಬಿಕೆಗಳನ್ನ, ಆಚಾರಗಳನ್ನ ಅಧಿಕಾರಿಯಾಗಿ ಸಾರ್ವಜನಿಕವಾಗಿ ಮಾಡಬಾರ್ದಿತ್ತು ಅಂತ ಒಂದಿಷ್ಟು ಅಪಸ್ವರವನ್ನ, ಬೊಬ್ಬೆ ಹೊಡೆಯೋದನ್ನ ಮುಂದುವರಿಸಿದ್ದಾರೆ.
ಬೊಬ್ಬೆ ಹೊಡೆಯರು ಹೊಡಿತಾ ಇರಲಿ, ಒಳ್ಳೇದನ್ನ ಮಾಡಬೇಕು ಅಂತ ಇದ್ದಾಗ ಒಂದಿಷ್ಟು ಮಾಡಿದಾಗ ಒಂದಿಷ್ಟು ಈ ಥರದ ಮಾತುಗಳು ಕೇಳ್ಬರೋದು ಸಹಜ ಅಂತ ಹೇಳ್ತಾ, ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಒಂದಿಷ್ಟು ಜನ ಅವ್ರು ಮಾಡಬಾರ್ದಿತ್ತು ಅಂತ ಹೇಳಿದ್ರೆ ಇಷ್ಟು ಜನ ಯಾಕೆ ಮಾಡಬಾರ್ದು ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವ್ರ ಅಧಿಕಾರಿಯಾಗಿದ್ರೆ ಅಧಿಕಾರಿ ಅವ್ರ ಜವಾಬ್ದಾರಿಯನ್ನ ನಿಭಾಯಿಸ್ಕೊಂಡು ಅಚ್ಚುಕಟ್ಟಾಗಿ ಆ ಉತ್ಸವ ಹಾಸನಾಂಬೆಯ ಒಂದು ಕಾರ್ಯಕ್ರಮ, ದೈವ ಕಾರ್ಯಕ್ರಮ ಅದ್ಧೂರಿಯಾಗಿ, ಯಶಸ್ವಿಯಾಗಿ, ಅರ್ಥಪೂರ್ಣವಾಗಿ ನಡೆದಿದೆ. ಅದು ಒಂದು ಅಚ್ಚುಕಟ್ಟಾಗಿ ಆಗಿರೋದ್ರಿಂದ ಆದಿಶಕ್ತಿಯಲ್ಲಿ ಹಾಸನಾಂಬೆಯಲ್ಲಿ ಒಂದಿಷ್ಟು ಪ್ರಾರ್ಥನೆಯನ್ನ ಮಾಡ್ಕೊಂಡಿರ್ತಾರೆ. ಅವರ ವೈಯಕ್ತಿಕವಾಗಿ ಒಂದಿಷ್ಟಿರುತ್ತೆ, ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅನ್ನೋದು ಕೂಡ ಇರುತ್ತೆ, ಆ ಕಾರ್ಯಕ್ರಮಕ್ಕೆ ಒಳ್ಳೆ ಯಶಸ್ವಿಯಾಗಿ ಆಗ್ಲಿ ಅಂತಾನೂ ಕೂಡ ಇರುತ್ತೆ. ಎಲ್ಲವನ್ನ ಯಶಸ್ವಿಯಾಗಿ ಆಗಿರೋದ್ರಿಂದ ಅವರು ಆ ತರ ಮಾಡಿದ್ದಾರೆ, ಅದ್ರಲ್ಲಿ ತಪ್ಪೇನು ಅಂತ ಕೇಳಿದ್ದಾರೆ. ಮುಂದಾಳತ್ವವನ್ನ ವಹಿಸಿ ಯಶಸ್ವಿಯಾದ ನಿಜವಾದ ಒಂದು ಕಾರ್ಯಕ್ರಮ, ಸತ್ಯ ಕಾರ್ಯಕ್ರಮ ಆಗಿರೋದ್ರಿಂದ ಅವರು ಆ ಥರ ನಡ್ಕೊಂಡಿದ್ದಾರೆ, ಅದ್ರಲ್ಲಿ ತಪ್ಪೇನು ಅನ್ನೋದು ಕೆಲವರ ಮಾತಾಗಿದೆ. ಖಂಡಿತವಾಗ್ಲೂ ಕೆಲವರೆಲ್ಲ ಬಹಳ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರು ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮೂಡಿಬಂತು, ಯಶಸ್ವಿ ಆಯ್ತು, ಅರ್ಥಪೂರ್ಣ ಕಾರ್ಯಕ್ರಮ ನೆರವೇರಿದೆ, ಇವತ್ತು ಮುಕ್ತಾಯವಾಗಿದೆ. ಹಾಸನಾಂಬೆ ದೇವಿಗೆ ಇವತ್ತು ಬಾಗಿಲನ್ನ ಮುಚ್ಚುವಂತಹ ಕೆಲಸ ಇವತ್ತು ನಡೀತು. ಇನ್ನ ಬಹಳ ಮುಖ್ಯವಾಗಿ ಕೃಷ್ಣ ಬೈರೇಗೌಡರು ಈ ಬಾರಿ ಹಾಸನಾಂಬೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯೋಕೆ ಮುಂದಾಳತ್ವವನ್ನು ವಹಿಸಿ ಯಶಸ್ವಿಯಾದ ನಿಜವಾದ ಜನನಾಯಕ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಮೆಚ್ಚುಗೆಯನ್ನ ಸೂಚಿಸಲಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಯಾರೆಲ್ಲ ಈ ಬಾರಿ ಹಾಸನಾಂಬೆ ದರ್ಶನವನ್ನ ಪಡೆದ್ರಿ, ಹೇಗಿತ್ತು ಅಲ್ಲಿನ ವ್ಯವಸ್ಥೆಗಳು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಪೋರ್ಟ್ ಯಾರಿಗೆ, ಕೃಷ್ಣ ಬೈರೇಗೌಡರ ಅಥವಾ ಸ್ಥಳೀಯ ರಾಜಕಾರಣಿಗಳ ಅಥವಾ ಅಧಿಕಾರಿಗಳಿಗ ತಿಳಿಸಿ. ನಮಸ್ಕಾರ.